Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಅಮ್ಮನ ಮನೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಲ್ಲಿ ಮೇಯ್ನ್ ಡೋರ್ಗೆ ಒಂದು ಹಾರ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತೀನಿ. ಇದು ಒಂದು ಹಾರ ಇತ್ತು ಮನೇಲೇ, ಇದು ಹೊಸದೇನೆ, ಅದನ್ನು ಯೂಸ್ ಮಾಡ್ಕೊಳ್ಳೋಣ ಇದಕ್ಕೆ ತೋರಣಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಯೂಸ್ ಮಾಡ್ಕೊತಾ ಇದ್ದೀವಿ. ಮತ್ತು ಇದಕ್ಕೆ ನಾನು ಗ್ರೀನ್ ಕಲರು, ರೆಡ್ಡು ಮತ್ತು ಒಂದು ಗೋಲ್ಡ್ ಕಲರ್ ಬಟ್ಟೆನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ವೈಟ್ ಕಲರ್ದು ಸ್ಯಾಟಿನ್ ಬಟ್ಟೆ ಬರುತ್ತಲ್ಲ, ಅದನ್ನು ಕೂಡ ನಾನು ಯೂಸ್ ಮಾಡಿಕೊಂಡು ತೋರಣನ ಮಾಡ್ಕೋತಾ ಇದ್ದೀನಿ. ಇವಾಗ ಹೆಂಗೋ ಹಬ್ಬ ಬರ್ತಾ ಇರೋದ್ರಿಂದ ಬಾಗಿಲು ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಕೂತ್ಕೊಂಡು ಇವಾಗ ಕಟ್ಟಿಂಗ್ ಎಲ್ಲ ಕೂಡ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ನಾನು ಎರಡು ಇಂಚು ಅಗಲ ಐದು ಇಂಚು ಉದ್ದ ಇರೋದನ್ನು ಒಂದು ಪೇಪರ್ ಶೀಟ್ನ ಕಟ್ ಮಾಡಿಕೊಂಡು ಅದರ ಅಳತೆಗೆ ಫುಲ್ ಇವಾಗ ಕಟ್ಟಿಂಗ್ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಕಟ್ ಮಾಡಿಕೊಟ್ರೆ ನನ್ನ ತಂಗಿ ಫುಲ್ ಕೂತ್ಕೊಂಡು ಅದನ್ನೆಲ್ಲ ಎಡ್ಜಸ್ಗಳನ್ನ ಸೀ ಕೊಡ್ತಾಳೆ. ಆಮೇಲೆ ಪೋಣಿಸೋದಕ್ಕೆ ಈಸಿ ಆಗುತ್ತೆ, ದಾರ ಬಿಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಈ ಸ್ಟೆಪ್ನ ನೀವು ಫಾಲೋ ಮಾಡಿದ್ರೇ ನೀಟಾಗಿ ಹಾರ ಬರೋದು, ಇಲ್ಲಾಂದರೆ ಸ್ವಲ್ಪ ದಾರ ಬಿಟ್ಕೊಳ್ಳೋದೆಲ್ಲ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಇವಾಗ ಫುಲ್ಲು ಇವಾಗ ಕಟ್ಟಿಂಗ್ ಮಾಡಿರೋದನ್ನೆಲ್ಲ ಕೂಡ ಈ ಥರ ಸೀಕೋತಾ ಇದ್ದೀವಿ. ಇದನ್ನು ಸೀಕೊಂಡ್ಮೇಲೆ ಹೆಂಗೆ ಪೋಣಿಸೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದೇ ಥರ ಪೋಣಿಸ್ಬೇಕು ಅಂತ ಏನಿಲ್ಲ, ನಿಮಗೆ ಕ್ರಿಯೇಟಿವಿಟಿ ಹೆಂಗಿರುತ್ತೆ ಹಾಗೆ ನೀವು ಪೋಣಿಸ್ಕೋಬೋದು. ಇದನ್ನು ತುಂಬ ಥರ ವೆರೈಟಿ ಆಗು ಕೂಡ ಎಲ್ಲ ಮಾಡ್ತಾರೆ. ಈ ಥರನೂ ಕೂಡ ಮಾಡ್ಬೋದು, ಈಸಿಯಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಕಲಿತಾ ಇರೋರಿಗೆ ಈ ಥರ ಕೂಡ ಈಸಿ ಆಗುತ್ತೆ. ನೋಡಿ, ನಾನು ಈ ಥರ ಇವಾಗ ಪೋಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಗಿಲು ಕೂಡ ಹಾಕಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮದು ಪೇಂಟ್ ಇರೋದು ಕ್ರೀಮ್ ಕಲರ್ ಇರೋದ್ರಿಂದ ಸ್ವಲ್ಪ ಪರ್ಪಲ್ಲು ಗ್ರೀನ್ ಅದೆಲ್ಲ ಎದ್ದು ಕಾಣಿಸ್ತಾ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಮ್ಮಂಗೂ ಕೂಡ ಇಷ್ಟ ಆಯಿತು. ಮತ್ತು ನಾನು ಮತ್ತು ನನ್ನ ತಂಗಿ ಈ ಪಟ್ಟ ಎಫರ್ಟಿಗೆ ಅದು ಚೆನ್ನಾಗೇ ಬಂತು, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿ, ಇಲ್ಲಿ ನನ್ನ ತಂಗಿ ಮತ್ತು ಪಾಪು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಉಯ್ಯಾಲೆ ಮೇಲೆ ಅವಳು ಮಲಗಿದ್ಲು, ಇವನು ಹೋಗ್ಬಿಟ್ಟು ಹತ್ಬಿಟ್ಟು ಬೆನ್ನ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಮ್ಮ ಎಲ್ಲಿ ಬಿದ್ದೋಗ್ಬಿಡುತ್ತೆ ಮಗು ಅಂತ ಹೇಳ್ಬಿಟ್ಟು ಹಿಡ್ಕೋತಾ ಇದ್ರು. ಇದು ಮಣೆ ಸ್ವಲ್ಪ ಕೂತು ಕೂತು ಅಲ್ಗಾಡುತ್ತೆ, ಹಾಗಾಗಿ ಸ್ವಲ್ಪ ಭಯ ಆಗ್ತಾಯಿತ್ತು ಎಲ್ಲದು ದಬಾಕೊಂಡ್ಬಿಡುತ್ತೆ ಅಂತ. ಆಮೇಲೆ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಇದು ಉಯ್ಯಾಲೆ ಅಂತೂ ಸಖತ್ತಾಗಿದೆ, ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಇದರಿಂದನೂ ಕೂಡ ಏನಾದರೂ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಏನು ಮಾಡೋಣ.
ಟೈಮಿಗೆ ಕೂಡ ಬರ್ತಾ ಇಲ್ಲ. ಅಮ್ಮನ ಮನೇಲಿ ಒಂದು ಸ್ವಲ್ಪ ಏನಾದರೂ ಅದು ಡೆಕೋರೇಟ್ ಮಾಡೋಣ ಅಂತ ಅಂದರೆ ಟೆರೆಸ್ನ ನೋಡೋಣ ಯಾವಾಗ ಆಗುತ್ತೆ ಅಂತ. ಇದು ನೋಡಿ ಅಲ್ಲಿ ಅಲ್ಲಿ ಹೋಗ್ಬಿಟ್ರೆ ಫುಲ್ ಖುಷಿ ನನ್ನ ಮಗನಿಗೆ. ಊಟ ಎಲ್ಲ ಚೆಲ್ಕೊಂಡು ನನ್ನ ತಂಗಿ ತಟ್ಟೆಲಿ ಅನ್ನ ತಿಂತಾ ಇದ್ದಾನೆ. ಮುದ್ದು ಮುದ್ದಾಗಿ ಆಟ ಆಡ್ಕೊಂಡಿರ್ತಾನೆ ಅಲ್ಲಿಗೆ ಹೋಗ್ಬಿಟ್ರಂತೂ. ಅವನಿಗೆ ಈಚೆಗೆ ಓಡಾಡೋದಕ್ಕೆ ಜಾಸ್ತಿ ರಿಸ್ಟ್ರಿಕ್ಷನ್ಸ್ ಇರಲ್ಲ ಅಲ್ಲಿ, ಅಮ್ಮ ಕರ್ಕೊಂಡು ಹೋಗ್ಬಿಡ್ತಾರೆ, ಹಂಗಾಗಿ ಫುಲ್ಲು ಮಜಾ ಮಾಡ್ಕೊಂಡಿರ್ತಾನೆ. ಇಲ್ಲಾಂದರೆ ಸ್ವಲ್ಪ ನಾನು ಹೆದ್ರ್ಕೊಂಡು ಹೆದ್ರ್ಕೊಂಡು ಈಚೆ ಬಿಡಲ್ಲ, ಒಳಗೆ ಇಟ್ ಇಟ್ಕೋತೀನಿ ಹಾಗಿರುತ್ತೆ. ಬೆಂಗಳೂರಲ್ಲಾದರೆ ಅಮ್ಮನ ಮನೆಗೆ ಹೋಗ್ಬಿಟ್ಟ ತಕ್ಷಣ ಅವನಿಗೆ ಫ್ರೀ ಬರ್ಡ್, ಎಲ್ಲಿ ಬೇಕಲ್ಲಿ ಓಡಾಡು, ಎಲ್ಲಿ ಬೇಕಲ್ಲಿ ಏನು ಬೇಕಾದ್ರೂ ಮಾಡು, ಯಾರೂ ಬೈಯಲ್ಲ ಏನಿಲ್ಲ. ಅಮ್ಮ ಫುಲ್ ನೋಡ್ಕೊತಾರೆ ಅವನ್ನ. ಅಲ್ಲಿಗೆ ಹೋಗ್ಬಿಟ್ರೆ ಈಚೆ ಹೋದಾಗೆಲ್ಲ ಅಮ್ಮನೇ ಹೋಗೋದು, ಜೊತೆಲಿ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಮಜಾ ಮಾಡ್ಕೊಂಡಿರ್ತಾನೆ ನನ್ನ ಮಗ. ಇದು ನೆಕ್ಸ್ಟ್ ಡೇ ಸಂಜೆ ನಾನು ಮತ್ತು ನನ್ನ ತಂಗಿ ಮತ್ತು ಪಾಪು ಮೂರು ಜನನು ಸೈಕಲಲ್ಲಿ ಅವನ್ನ ಓಡಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಾ. ಹಾಗೆ ಹೋಗ್ಬಿಟ್ಟು ವಾಪಸ್ ಬರಬೇಕಾದ್ರೆ ಅಲ್ಲೆಲ್ಲ ಕಡೆಯೂ ತೊಪ್ಪೆ ಬಿದ್ದಿತ್ತು, ಹಸಿನ ಸೆಗಣಿ ಇರುತ್ತಲ್ಲ ಅದು ಬಿದ್ದಿತ್ತು, ಒಣಗಿತ್ತು. ಇದನ್ನು ಗಿಡಕ್ಕೆ ಹಾಕಿದ್ರೆ ಗಿಡ ಚೆನ್ನಾಗಿ ಬರುತ್ತೆ, ಹಾಗಾಗಿ ಇದನ್ನು ಕರಣೀಲಿ ಎತ್ಕೊಂಡು ತೊಗೊಂಬರ್ತಾಯಿದ್ಲು. ಬಕೆಟ್ ಎತ್ಕೊಂಬರ್ತೀನಿ ಅಂದ್ಲು. ಇದು ಹೆಂಗೋ ಗಲೀಜಾಗಿತ್ತು ಸೈಕಲ್ದು ಬ್ಯಾಕ್ ಸೈಡ್ ಒಂದು ಪುಟ್ಟಿ ಇತ್ತಲ್ಲ ಅದು, ಸರಿ ಅದಕ್ಕೆ ಹಾಕು, ಒಂದು ಸಲ ಇದನ್ನು ಕ್ಲೀನ್ ಮಾಡಿಬಿಟ್ಟು ಇಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಹಾಕಿಸ್ತಾ ಇದ್ದೀನಿ. ಪಾಪುನ ಸೈಕಲಲ್ಲಿ ಆರಾಮಾಗಿ ಓಡಾಡ್ಸ್ಕೊಂಡು ಕರ್ಕೊಂಬರ್ಬೋದು, ಜಾಸ್ತಿ ದೂರ ಹೋದ್ರೂ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಫುಲ್ಲು ಡೆಡ್ ಎಂಡ್ ತನಕ ಹೋಗಿ ಅಲ್ಲಿಂದ ಫುಲ್ ಎಲ್ಲ ತೊಪ್ಪೆ ಎಷ್ಟೆಷ್ಟು ಬಿದ್ದಿತ್ತು ಎಲ್ಲನೂ ಕೂಡ ತೊಗೊಂಬಂದು ಹಾಕ್ತಾಯಿದ್ದೀವಿ ಗಿಡಕ್ಕೆ. ಮತ್ತು ಒಂದಷ್ಟು ಬೆಂಡೆಕಾಯಿ ಗಿಡ ಎಲ್ಲ ಕೂಡ ಹಾಕಿದ್ಲು, ಅದಕ್ಕೂ ಕೂಡ ಗೊಬ್ಬರ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ. ಹಾಗೆ ಅಡಿಕೆ ಗಿಡಕ್ಕೂ ಕೂಡ ಗೊಬ್ಬರ ಹಾಕಬೇಕಿತ್ತು, ಹಾಗಾಗಿ ತೊಗೊಂಬಂದು ಅಡಿಕೆ ಗಿಡಕ್ಕೆಲ್ಲ ಗೊಬ್ಬರ ಹಾಕಿದೆ ನಾನು. ಹಾಕ್ಬಿಟ್ಟು ಇವಾಗ ಇದನ್ನು ಹೋಗ್ಬಿಟ್ಟು ವಾಶ್ ಮಾಡಿ, ಇಲ್ಲೊಂದು ನಟ್ ಕೊಟ್ಟಿರ್ತಾರೆ, ನಟ್ ಬಿಚ್ಚಿಬಿಟ್ರೆ ಪುಟ್ಟಿ ಇದು ಆರಾಮಾಗಿ ತೆಗ್ದ್ಬಿಡ್ಬೋದು. ಇದನ್ನು ಇವಾಗ ಹೋಗಿ ನೀಟಾಗಿ ವಾಶ್ ಮಾಡಿ ತೊಗೊಂಬಂದು ತಿರ್ಗಾ ಅಟ್ಯಾಚ್ ಮಾಡಿಬಿಟ್ರೆ ಆಯಿತು, ಬೇಗ ತೊಳ್ಕೊಂಬಿಡ್ಬೋದಲ್ಲ ಅಂದ್ಬಿಟ್ಟು ಇದಕ್ಕೆ ಹಾಕು ಅಂತ ಹೇಳ್ಬಿಟ್ಟು ಹಾಕಿಸ್ದೆ. ಮತ್ತು ಇವಾಗ ಅಲ್ಲೂ ಕೂಡ ಒಂದಷ್ಟು ಗಿಡಗಳು ಇಟ್ಟಿದ್ದೀನಿ ನಾನು ಕಾಂಪೌಂಡ್ ಮೇಲೆ, ಅದಕ್ಕೂ ಕೂಡ ಇವಾಗ ಹೆಂಗೂ ಸೆಗಣಿ ತೊಳೆದಿದ್ದು ನೀರಿತ್ತಲ್ಲ ಅದನ್ನು ಕೂಡ ಒಂದು ಸ್ವಲ್ಪ ಸಿಗಲಿ ಅದಕ್ಕೂ ಅಂಶ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲನೂ ಕೂಡ ಒಂದೊಂದು ಚೂರು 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 ಹಾಗೆ ನೀರು ಹಾಕ್ಬಿಟ್ಟು ಇವಾಗ ನೀಟಾಗಿ ಇದನ್ನು ವಾಶ್ ಮಾಡಿ ತೊಗೊಂಡೋಗ್ಬಿಟ್ಟು ಸೈಕಲ್ಗೆ ಅಟ್ಯಾಚ್ ಮಾಡ್ತೀನಿ. ಅಷ್ಟರಲ್ಲಿ ನನ್ನ ಮಗ ಬಂದ ಡಸ್ಟ್ಬಿನ್ ತೊಗೊಂಡು ಇದ್ರಲ್ಲಿ ತೂತಿದೆ ಬಕೆಟಲ್ಲಿ ತೊಗೊಂಬಂದ ತೊಗೊಂಬಂದ್ಬಿಟ್ಟು ಅದ್ರಲ್ಲಿ ನೀರು ಹಿಡಿಯೋಕೆ ಹೋಗ್ತಾಯಿದ್ದ. ಆಮೇಲೆ ಅದರಲ್ಲಿ ಇದ್ದಿದ್ದ ಗಿಡಕ್ಕೆಲ್ಲ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟು ನಡಿ ಮನೆ ಒಳಗೆ ಹೋಗೋಣ ತಿಂಡಿ ಕೊಡ್ತೀನಿ ಅಂದ್ಬಿಟ್ಟು ಅವನ್ನ ಒಳಗೆ ಕರ್ಕೊಂಬಂದೆ. ನೋಡಿ ಯಾವಾಗಲೇ ಹೇಳಿದ್ನಲ್ಲ ಗಿಡ ಹಾಕಿದ್ದೀನಿ ಅಂತ ಇದ್ದೇನೆ. ಇದು ಒಂದು ಶೋ ಪ್ಲ್ಯಾಂಟು, ಫ್ಲವರ್ ಬೆಳಿಗ್ಗೆ ಚೆನ್ನಾಗಿ ಅರಳಿರುತ್ತೆ, ಸಂಜೆ ಅಷ್ಟ್ರಲ್ಲಿ ಬಾಡೋಗ್ಬಿಟ್ಟು ಹೊರ್ಟೋಗ್ಬಿಡುತ್ತೆ. ತಿರ್ಗಾ ನೆಕ್ಸ್ಟ್ ಡೇಗೆ ಚೆನ್ನಾಗಿ ಹೂವು ಎಲ್ಲ ಅರಳುತ್ತೆ, ತಿರ್ಗಾ ಅದು ಹಾಗೆ ಬಾಡೋಗುತ್ತೆ. ಇದನ್ನು ಗೌಡಗೆರೆಗೆ ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲಿ ಹಾಕಿದ್ರು. ಎರಡೇ ಎರಡು ಪುಟಾಣಿ ಗಿಡ ಕಿತ್ಕೊಂಡ್ಬಂದಿದ್ದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಇವಾಗ ಗ್ರೋತ್ ಆಗಿ ದೊಡ್ಡದಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಇದು ಗಿಡ, ನನಗೆ ತುಂಬ ಇಷ್ಟ ಈ ಗಿಡ.
ಚಿಕ್ಕ ವಯಸ್ಸಿಂದ ಅದನ್ನು ನೋಡಿದ್ದೀನಿ ನಾನು, ತುಂಬ ಇಷ್ಟಪಟ್ಟು ತೊಗೊಂಬಂದೆ. ಹಾಗೆಯೇ ಅಮ್ಮನ ಮನೇಲಿ ಕೆಳಗಡೆ ಪಾಪು ಜೊತೆ ಅಮ್ಮ ಆಟ ಆಡ್ತಾಯಿದ್ರು. ಸರಿ ಮೇಲ್ಗಡೆ ಒಂದು ಸ್ವಲ್ಪ ಒಂದೆರಡು ಬ್ಲೌಸ್ ಹೊಲಿಬೇಕಿತ್ತು ಪುಟ್ಟ ಪುಟ್ಟ ಮಕ್ಕಳದು. ಸರಿ ಹೊಲ್ದು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಹೆಂಗೆ ಸ್ಟಿಚ್ ಮಾಡಿದ್ದೀನಿ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಪಾಪುಗಿಂತ ಒಂದು ಪಾಪು ಒಂದು ತಿಂಗಳು ದೊಡ್ಡ ಮಗುದು ಇದು ಬ್ಲೌಸು. ಹಿಂದೆಗಡೆ ಎಲಾಸ್ಟಿಕ್ ಇಟ್ಟಿದ್ದೀನಿ, ಹಾಕೋದಕ್ಕೆ ಈಸಿ ಆಗಲಿ ತೆಗಿಯೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಮತ್ತು ಸೈಜು ಮಕ್ಕಳು ದೊಡ್ಡವರು ಒಂದು ಸ್ವಲ್ಪ ದಿನ ದಪ್ಪ ಇರ್ತಾರೆ, ಸಣ್ಣ ಇರ್ತಾರೆ ಅಲ್ವಾ, ಹಾಗಾಗಿ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಎಲಾಸ್ಟಿಕ್ ಇಟ್ಟಿದ್ದೀನಿ. ಮತ್ತು ಉಕ್ಕೆಲ್ಲ ಇಟ್ಟಾಗ ಮಕ್ಕಳಿಗೆ ತಿರ್ಗಾ ಹೊಲಿಗೆ ಬಿಚ್ಚು, ತಿರ್ಗಾ ಹೊಲಿಗೆ ಹಾಕ್ಸು ಹಿಂಸೆ ಆಗುತ್ತೆ. ಹಾಗಾಗಿ ಎಲಾಸ್ಟಿಕ್ ಇಟ್ಬಿಟ್ಟಿದ್ದೀನಿ, ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ಇನ್ನೊಂದು ಬ್ಲೌಸು ಕೂಡ ಸ್ಟಿಚ್ ಮಾಡಿದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದು ಅವ್ರ ಅಕ್ಕಂದು ಬ್ಲೌಸು. ಇದಕ್ಕೂ ಕೂಡ ಬ್ಯಾಕ್ ಸೈಡ್ ಒಂದು ಪಟ್ಟಿ ಮಾತ್ರ ಎಲಾಸ್ಟಿಕ್ ಇಟ್ಟಿದ್ದೀನಿ, ಮೇಲ್ಗಡೆ ಟೈಯಿಂಗ್ ಇಟ್ಟಿದ್ದೀನಿ. ಇವಳು ಸ್ವಲ್ಪ ದೊಡ್ಡ ಮಗು ಆಗಿರೋದ್ರಿಂದ ಹಾಕೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಸ್ಟಿಚ್ ಮಾಡಿದ್ದೀನಿ. ಎರಡು ಬ್ಲೌಸು ಕೂಡ ಸ್ಟಿಚ್ ಮಾಡಿ ರೆಡಿ ಆಯಿತು. ಅಮ್ಮ ಉಪ್ಸಾರು ಮಾಡಿದರು. ಇದು ಮೊಳಕೆ ಕಾಳು ಇರುತ್ತಲ್ಲ, ಹೆಸರು ಕಾಳ್ದು, ಅದನ್ನು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದರು. ಸಖತ್ತಾಗಿತ್ತು ಪಲ್ಯ ಮತ್ತು ಉಪ್ಸಾರು. ನಾಳೆ ಬೆಳಗ್ಗೆನೇ ಎದ್ದು ವಾಪಸ್ ಬೆಂಗಳೂರಿಗೆ ಹೊರಡಬೇಕು. ಅಮ್ಮನ ಮನೇಲಿ ಯಾವಾಗ ಇರ್ತೀನಿ, ವಾಪಸ್ ಬೆಂಗಳೂರಿಗೆ ಯಾವಾಗ ಹೋಗ್ತೀನಿ ಅನ್ನೋದೇ ಗೊತ್ತಿರಲ್ಲ. ಅಲ್ಲೆರಡು ದಿನ ಇಲ್ಲೆರಡು ದಿನ ಜಂಪ್ ಜಂಪ್ ಆಗ್ತಾ ಇರ್ತೀನಿ. ಇಲ್ಲಿ ಪಾಪು ಅವರಪ್ಪಂದು ಹೆಡ್ಫೋನ್ ಇತ್ತು, ಅದನ್ನು ಹಾಕ್ಕೊಂಡು ಕೇಳ್ತಾ ಇದ್ದಾನೆ ಅವರಪ್ಪ. ಸಾಂಗ್ ಕೂಡ ಹಾಕ್ಕೊಟ್ಟಿದ್ರು, ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಲಿ ಬಿಡು ಅಂತ. ಈ ಸಲ ಸೀಸನ್ದು ಲಾಸ್ಟ್ ಮಾವಿನ ಹಣ್ಣು ಅಂತಲೇ ಹೇಳ್ಬೋದು. ಯಜಮಾನ್ರು ತೊಗೊಂಬಂದಿದ್ರು, ಅದನ್ನು ಪಾಪುಗೂ ಕೂಡ ತಿನ್ನಿಸ್ತಾಯಿದ್ರು. ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಈ ಸಲ ಅಂತೂ ಮಾವಿನ ಹಣ್ಣು ಸಕ್ಕತ್ತಾಗಿ ತಿಂದಿದ್ದೀವಿ ನೋಡಿ. ಅಲ್ಲಿ ಅವ್ರ ಅಪ್ಪನ ಹತ್ರ ಹಣ್ಣು ತಿನ್ನಿಸ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಮಜಾ ಮಾಡ್ತಾಯಿದ್ದಾನೆ. ಇದು ವಾಕಿಂಗ್ ಹೋಗ್ಬೇಕಾದ್ರೆ ಏನೋ ಹಾಕಿ ಹಾಕಿಟ್ಟಿದ್ರು ಕೆಳಗಡೆ, ಅವನು ಅದನ್ನ ಎತ್ಕೊಂಡು ಕಿವಿಗೆ ಹಾಕ್ಕೊಂಡು ಹಾಡು ಕೇಳ್ತಾ ಇದ್ದಾನೆ. ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ, ಹಾಗಾಗಿ ಯಜಮಾನ್ರು ಚಪಾತಿ ಒತ್ತಿಟ್ಬಿಟ್ಟು ಹೋಗಿದ್ದೆ. ಅವ್ರು ಒಂಚೂರು ಹೆಲ್ಪ್ ಮಾಡಿಕೊಡ್ತಾಯಿದ್ರು, ಬೇಯಿಸ್ಕೊಡ್ತಾಯಿದ್ರು. ಪಾಪು ಅಂತೂ ನನಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ ಸರಿಯಾಗಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಿಂಸೆ ಅವ್ನು ಇಟ್ಕೊಂಡು ಕೆಲಸ ಮಾಡೋದು. ಈ ನಡುವೆ ಅಂತೂ ಫುಲ್ಲು ಜಾಸ್ತಿ ತೀಟೆ ಶುರು ಮಾಡಿಬಿಟ್ಟಿದ್ದಾನೆ. ಇವಾಗ ಬೇಗ ಬೇಗ ಅವ್ರು ಚಪಾತಿ ಬೇಯಿಸ್ಕೊಟ್ಬಿಡ್ತಾರೆ, ಹಾಗಾಗಿ ನಾನೆಲ್ಲ ಕೂಡ ಸ್ಲ್ಯಾಬೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಬಿಡ್ಬೋದು ಅಂತ ಎಲ್ಲ ಬೇಯಿಸಿದ್ದೆ. ಇನ್ನೊಂದೆರಡು ಚಪಾತಿ ಇತ್ತು, ಅದನ್ನು ಅವ್ರು ಬೇಯಿಸ್ಕೊಟ್ರು. ಇವಾಗ ಊಟಕ್ಕೆ ಚಪಾತಿ ಮತ್ತು ಪಲ್ಯ ಮತ್ತು ಕ್ಯಾರೆಟ್ ಒಂದು ಫ್ರೈ ಮಾಡಿದ್ದೆ, ಅದು ಅದನ್ನೆಲ್ಲ ಕೂಡ ತಿಂದ್ವಿ. ಹಾಗೆಯೇ ನಿಮ್ಮ ಜೊತೆ ನಾನು ರಸಗುಲ್ಲಾದು ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಮಿಲ್ಕ್ ಪೌಡರು ಪಾಪುಗೆ ಅಂಗನವಾಡಿಲಿ ಕೊಡ್ತಾರಲ್ಲ, ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿರೋದು. ಮಿಲ್ಕ್ ಪೌಡರ್ಲಿ ಏನಾದರೂ ಮಾಡಿ ಖಾಲಿ ಮಾಡೋಣ ಅಂತ ಅಷ್ಟೇ. ಮತ್ತು ಸ್ವೀಟ್ ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು ಇದರಲ್ಲಿ ಪನ್ನೀರೆಲ್ಲ ಕೂಡ ಮಾಡ್ತೀನಿ ನಾನು ಅವಾಗವಾಗ. ಮತ್ತು ಏನೋ ಏನಾದರೂ ರೆಸಿಪಿಗಳು ಮಾಡಿಕೊಂಡು ಯೂಸ್ ಮಾಡ್ತಾಯಿರ್ತೀನಿ. ಮತ್ತು ಹಲ್ವಾ ಮಾಡಿದಾಗೆಲ್ಲ ನಾನು ಹಾಲು ಪೌಡ್ರಲ್ಲೇ ಹಾಲು ಮಾಡಿ ಹಾಕೋದು. ಇವಾಗ ನಾನು ಒಂದು ಒಂದೂವರೆ ಕಪ್ಪಷ್ಟು ನಾನು ಹಾಲು ಪೌಡ್ರು ತೊಗೊಂಡು ಇದಕ್ಕೆ ಒಂದು ಮೂರು ಕಪ್ಪಷ್ಟು, ಮೂರರಿಂದ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅಷ್ಟು ನೀರು ಹಾಕಿ ಚೆನ್ನಾಗಿ ಬೀಟ್ ಮಾಡಿ ಇದನ್ನು ಕಾಯೋಕ್ಕಿಟ್ಟಿದ್ದೀನಿ. ಹಾಲು ಹೆಂಗೆ ಕಾಯಿಸ್ಕೋತೀವಿ ಹಾಗೇ ಚೆನ್ನಾಗಿ ಮಳ್ಸ್ಕೋಬೇಕು ಅದನ್ನು. ಆಮೇಲೆ ನೆಕ್ಸ್ಟ್ ಪ್ರೋಸೆಸ್ ಹೇಳ್ತೀನಿ ನಿಮಗೆ. ಇವಾಗ ಸಕ್ಕರೆನೂ ಕೂಡ ನಾನು ನೀರು ಜೊತೆಗೆ ಹಾಕಿ ಪಾಕ ಆಗೋದಕ್ಕೆ ಇಟ್ಕೊತಾ ಇದ್ದೀನಿ. ಒಂದೂವರೆ ಕಪ್ಗೆ ಒಂದು ಎರಡು ಕಪ್ಗಿಂತ ಸ್ವಲ್ಪ ಜಾಸ್ತಿ ಅಷ್ಟು ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎರಡು, ಒಂದೂವರೆ ಕಪ್ಪು ಸಕ್ಕರೆ, ಎರಡು ಕಪ್ಗಿಂತ ಎರಡೂವರೆ ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ನೀರು. ಇವಾಗ ಒಂದು ಪುಟಾಣಿ ಬಟ್ಲಲ್ಲಿ ನಾನು ಒಂದು ಎರಡು ನಿಂಬೆಹಣ್ಣನ್ನ ಹಿಂಡ್ಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ ಸಾಕಾಗಲಿಲ್ಲ, ಆಮೇಲೆ ತಿರ್ಗಾ ಇನ್ನೊಂದು ನಿಂಬೆಹಣ್ಣು ಹಿಂಡ್ಕೊಂಡು ಅದಕ್ಕೆ ಒಂಚೂರು ಡೈಲ್ಯೂಟ್ ಮಾಡ್ಕೊಂಡಿದ್ದೀನಿ. ನೀರು ಹಾಕಿ ಡೈಲ್ಯೂಟ್ ಮಾಡ್ಕೋಬೇಕು. ಡೈರೆಕ್ಟಾಗಿ ನಿಂಬೆ ಹುಳಿನೇ ಹಾಕಿಬಿಟ್ರೆ ಅದು ಶಾಕ್ ಆದಂಗೆ ಆಗುತ್ತೆ ಹಾಲಿಗೆ, ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಒಂಚೂರು ನೀರು ಹಾಕ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ಆಮೇಲೆ ಹಾಲಿಗೆ ಹಾಕಬೇಕು. ಹಾಲು ಚೆನ್ನಾಗಿ ಕುದಿ ಬಂದಿರುತ್ತಲ್ಲ, ಆವಾಗ ಸ್ಲಿಮ್ ಅದು ಉರಿನ ಕಮ್ಮಿ ಮಾಡಿ ಅದಕ್ಕೆ ಹುಳಿನ ಹಾಕ್ತಾ ಹಾಕ್ತಾ ಹೋಗಬೇಕು. ಯಾವ ಟೈಮಲ್ಲಿ ಅದು ಹಾಲು ಒಡೆಯುತ್ತೆ ಆವಾಗ ಅದನ್ನು ತಗೊಂಡು ಒಂದು ಬಟ್ಟೆಯಲ್ಲಿ ಸೋಸ್ಕೊಂಡು ಪನ್ನೀರ್ ಹೆಂಗೆ ತಗೋತೀವಿ ಹಾಗೆ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಫುಲ್ ನೀರೆಲ್ಲ ಹೋಗೋ ತನಕ ಇಡಬೇಕು. ಫುಲ್ಲು ಡ್ರೈ ಆಗೋ ತನಕ ಅಲ್ಲ, ಒಂದು ಸ್ವಲ್ಪ ನೀರು ಮಾಯಿಶ್ಚರ್ ಇದ್ದರೂ ಪರವಾಗಿಲ್ಲ. ಆ ಟೈಮಲ್ಲಿ ತಗೊಂಡು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಕೈಯಲ್ಲಿ ಅದನ್ನು ಮಸಿಬೇಕು ಚೆನ್ನಾಗಿ. ಆವಾಗಲೇ ಅದ್ರದ್ದು ಒಂದು ಸ ರಬ್ಬರ್ ಥರ ಬರುತ್ತೆ ಗೊತ್ತಾ, ಆ ಥರ ಬರೋದು. ಇದನ್ನೆಲ್ಲ ಕೂಡ ಇವಾಗ ನೀಟಾಗಿ ಕೈಯಲ್ಲಿ ಮಸ್ತಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಕೂಡ ಮಾಡ್ಬೋದು. ನಾನು ಒಂದು ಸ್ವಲ್ಪನೇ ಇತ್ತಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲೇ ಮಸ್ತೆ. ಇವಾಗ ಇದನ್ನು ನಾನು ತೊಗೊಂಡೋಗ್ಬಿಟ್ಟು ಫ್ರೀಝರಲ್ಲಿ ಇಡ್ತೀನಿ. ಫ್ರೀಝರಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಇಟ್ಟರೆ ಸಾಕು. ಇದು ಸ್ವಲ್ಪ ಸೆಟ್ ಆಗಲಿ ಅಂತ ಅಷ್ಟೇ. ಇವಾಗ ನೋಡಿ ಇದು ರೆಡಿ ಇದೆ ಉಂಡೆ ಮಾಡೋದಕ್ಕೆ. ಕೈಗೆ ಒಂಚೂರು ಗ್ರೀಸ್ ಮಾಡಿಕೊಂಡು ಒಂಚೂರು ಆಯಿಲ್ ಹಾಕ್ಕೊಂಡು ಕೈನ ರಬ್ ಮಾಡಿಕೊಂಡು ಇವಾಗ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ದಪ್ಪ ದಪ್ಪ ಉಂಡೆನೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಸೈಜ್ ಬೇಕು ಆ ಥರ ಸೈಜಲ್ಲಿ ನೀವು ಉಂಡೆನ ಮಾಡ್ಕೋಬೋದು. ತುಂಬ ಈಸಿ. ಈ ಥರ ನೋಡಿ ಕೈಗೆ ಅಂಟ್ದಂಗೆ ಬರಬೇಕು ಉಂಡೆ. ಹಾಗಾಗಿ ಒಂದು ಸ್ವಲ್ಪ ಫ್ರೀಝರಲ್ಲಿ ಎತ್ತಿಟ್ಟರೆ ಈ ಥರ ನೀಟಾಗಿ ಉಂಡೆ ಬರುತ್ತೆ. ಕೆಲವರು ಕಲ್ ಇದನ್ನು ಇದು ಮಾ ಮಸಿದ ತಕ್ಷಣವೇ ಉಂಡೆ ಮಾಡೋಕ್ಕೆ ಹೋದಾಗ ನೀಟಾಗಿ ಬರಲ್ಲ. ಅದಕ್ಕೊಂದು ಸ್ವಲ್ಪ ರೆಸ್ಟಿಂಗ್ ಟೈಮ್ ಕೊಡಬೇಕು, ಆವಾಗ ಅದು ನೀಟಾಗಿ ಉಂಡೆ ಬರುತ್ತೆ. ನೋಡಿ ಇವಾಗ ನನ್ನ ಕೈಗೆ ಜಾಸ್ತಿ ಅಂಟ್ಕೋತಾ ಇಲ್ಲ, ನೀಟಾಗಿ ಅದು ಉಂಡೆ ಆಗ್ತಾಯಿದೆ. ಈ ಥರ ಉಂಡೆ ಆಗಬೇಕು, ಅದು ನೀಟಾಗಿ ಒಂದು ಶೇಪ್ ತೊಗೋಬೇಕು. ಇವಾಗೆಲ್ಲನೂ ಕೂಡ ಬೇಗ ಬೇಗ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಪಾಕನೂ ಕೂಡ ನೀಟಾಗಿ ರೆಡಿಯಾಗಿರುತ್ತೆ. ಇದನ್ನು ಪಾಕದೊಳಗೆ ಹಾಕಿದ್ಮೇಲೆ ಉರಿ ಕಮ್ಮಿ ಮಾಡಬಾರ್ದು. ಹಾಕಿ ಒಂದು ಸ್ವಲ್ಪ ಹೊತ್ತು ತನಕನೂ ಫುಲ್ ಅದು ಜಾಸ್ತಿ ಉರಿಲೇ ಕುದಿಬೇಕು. ಆಮೇಲೆ ಒಂದು ಸ್ವಲ್ಪ ಉರಿ ಕಮ್ಮಿ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸೋದಷ್ಟೇ. ಚೆನ್ನಾಗದು ಊದ್ಕೊಳ್ಳುತ್ತೆ. ಇದು ಏನು ಸೈಜ್ ಇದೆ ಇದರಲ್ಲಿ ಡಬಲ್ ಸೈಜ್ ಆಗಬೇಕದು, ಆವಾಗಲೇ ಅದು ಬೆಂದಿದೆ ಅಂತ ಅರ್ಥ. ಮತ್ತು ಅದು ಡಬಲ್ ಸೈಜ್ ಆಗಿ ಫುಲ್ ಪಾಕದೊಳಗಡೆ ಮುಳುಗೋಗಬೇಕು, ಆವಾಗ ಇದು ರೆಡಿಯಾಗಿರುತ್ತೆ. ಇದು ನೋಡಿ ಇವಾಗ ನಾನು ಒಂದೊಂದೇ ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಹೆಂಗೆ ತೇಲ್ತಾ ಇದೆ ನೋಡಿ, ಅದು ತೇಲೋದನ್ನು ಬಿಟ್ಟು ಕೆಳಗಡೆ ಮುಳುಗೋಗಬೇಕು. ಆವಾಗ ಅಲ್ಲಿ ತನಕ ಬೇಯಿಸ್ಬೇಕು ನಾವು. ಇವಾಗ ನೀಟಾಗಿ ಇದು ಉರಿ ಜಾಸ್ತಿ ಕೈ ಆಡೋಕೆ ಹೋಗ್ಬಾರ್ದು, ನೀಟಾಗಿ ಉರಿ ಜಾಸ್ತಿ ಮಾಡಿಬಿಟ್ಟು ಬಿಟ್ಬಿಡಬೇಕು. ಇದನ್ನೇ ಚೆನ್ನಾಗಿ ಕುದ್ದಿ ಕುದ್ದು ಅದು ನೀಟಾಗಿ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಪಾಕನ. ಇದು ಪನ್ನೀರ್ ಉಂಡೆ.
ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಸ್ವೀಟ್ ಜಾಸ್ತಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ತುಂಬ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಇವಾಗ ನಾನು ಉರಿನ ಜಾಸ್ತಿ ಮಾಡಿ ಇಟ್ಟಿದ್ದೀನಿ ಒಂದು ಹತ್ತರಿಂದ ಹದಿನೈದು ನಿಮಿಷ. ಇವಾಗ ನೋಡಿ ಇದು ಚೆನ್ನಾಗಿ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಇದು ಆಮೇಲೆ ಉಲ್ಟಾ ಮಾಡಿದೆ ನಾನು ಸ್ಪೂನಲ್ಲಿ. ಆಮೇಲೆ ಈ ಥರ ನೀಟಾಗಿ ಬೆಂದಿದೆ ನೋಡಿ. ನಾವು ಹಾಕಿದಾಗ ಏನು ಸೈಜ್ ಇತ್ತು, ಇವಾಗ ಏನು ಸೈಜ್ ಇದೆ ಅಂತ. ಸ್ವಲ್ಪ ಇದಕ್ಕೆ ಇಕ್ಕಟ್ಟಾಗೋಯ್ತು. ಇನ್ನೊಂಚೂರು ದೊಡ್ಡ ಪಾತ್ರೆ ಮಾಡಿ ಮಾಡಿ ಇಟ್ಟಿದ್ರೆ ನಾನು ಪಾಕಕ್ಕೆ ಇನ್ನೂ ಚೆನ್ನಾಗಿ ದಪ್ಪ ದಪ್ಪಕ್ಕಾಗಿರೋದು. ಸ್ವಲ್ಪ ಇಕ್ಕಟ್ಟಾಗಿದ್ರಿಂದ ಸ್ವಲ್ಪ ಸಣ್ಣ ಸಣ್ಣಗೆ ಆಗಿದೆ. ಇವಾಗ ನೋಡಿ ನೀಟಾಗಿ ಇದು ಊದ್ಕೊಂಡಿದೆ. ಆಮೇಲೆ ಇದು ನಿಧಾನಕ್ಕೆ ಕೆಳಗೆ ಹೋಗಿ ಕೆಳಗೆ ಹೋಗುತ್ತೆ, ಆವಾಗ ರೆಡಿಯಾಗಿರುತ್ತೆ. ಕಮ್ಮಿ ಉರಿ ಮಾಡಿಬಿಟ್ಟು ಬೇಯಿಸ್ಬೇಕು ಲಾಸ್ಟಲ್ಲಿ ಒಂದು ಐದು ಹತ್ತು ನಿಮಿಷ. ಇವಾಗ ನೋಡಿ ಟೇಸ್ಟ್ ಮಾಡ್ತಾಯಿದ್ದೀನಿ, ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಾಯಿದ್ರೆ ಇಲ್ಲಿ ಅಪ್ಪ ಮಗ ಇಬ್ಬರು ಸೇರಿಕೊಂಡು ಕ್ಲೀನಿಂಗ್ ಮಾಡ್ತಾಯಿದ್ದಾರೆ. ಪಾಪು ಏನೋ ಚೆಲ್ಬಿಟ್ಟಿದ್ದ, ಅದಕ್ಕೆ ಯಜಮಾನ್ರು ಬಿಡೋ ಗುಡ್ಸಿ ಎತ್ತಾಕ್ಬಿಡೋಣ, ಅಮ್ಮ ಬಂದರೆ ಬೈತಾಳೆ ಅಂತ ಹೇಳ್ಬಿಟ್ಟು ಏನೋ ಹೇಳ್ಕೊಂಡು ಹೇಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಬಂದು ನೋಡಿದ್ರೆ ಏನೇನೋ ಕೆಳಗಡೆ ಸಣ್ಣ ಪುಟ್ಟದೆಲ್ಲ ಚೆಲ್ಲಿದ್ರು. ಕಸ ಗುಡಿಸ್ತೀನಿ ಅಂತಂದರೆ ಯಜಮಾನ್ರು ಅವ್ನು ಬಿಡ್ತಾ ಇರಲಿಲ್ಲ ಪಾಪು. ಆಮೇಲೆಲ್ಲ ನೀಟಾಗಿ ಅದನ್ನೆಲ್ಲ ಒಂದು ಕಡೆ ಗುಡಿಸ್ಬಿಟ್ಟು ಎಲ್ಲ ಎತ್ತಾಕ್ಬಿಡ್ತಾಯಿದ್ದಾರೆ. ಇಲ್ಲಾಂದರೆ ಏನು ಮಾಡ್ತಾನೆ ಗೊತ್ತಾ, ಫುಲ್ಲು ಮನೆಯೆಲ್ಲ ಅದೇ ಅಂಡ್ಬಿಡ್ತಾನೆ ಗಲೀಜು, ಗೊತ್ತಾಗಲ್ಲಲ್ಲ ಚಿಕ್ಕ ಮಗು, ಫುಲ್ ಎಲ್ಲ ಕಡೆನೂ ಧೂಳು ಧೂಳು ಮಾಡ್ಕೊಂಬಂದ್ಬಿಡ್ತಾನೆ. ಇವಾಗ ಬೇಗ ಬೇಗ ಯಜಮಾನ್ರು ಕ್ಲೀನ್ ಮಾಡ್ಕೊತಾ ಇದ್ದಾರೆ, ಅವರು ಹೆಲ್ಪ್ ಮಾಡಿಕೊಡ್ತಾರೆ ನನಗೆ. ನೋಡಿ ಇವಾಗೆಲ್ಲ ಎತ್ತಿಡ್ತಾ ಇದ್ದಾರೆ. ಫುಲ್ಲು ಜಾಸ್ತಿ ಈ ನಡುವೆ ಎಂತಕ್ಕೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇದು ಮಾಡ್ತಾನೆ, ಹಠ ಮಾಡ್ತಾನೆ, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ಆಗಲೇ ತಿರ್ಗಾ ಹೋದ, ತಿರ್ಗಾ ಏನೋ ಬೇಕು ಅಂತ ಹೇಳ್ಬಿಟ್ಟು ಫುಲ್ ಹಠ ಮಾಡೋದು, ಗಲಾಟೆ ಮಾಡೋದು, ಕಿರ್ಚೋದು, ಅಕ್ಕಪಕ್ಕದ ಮನೆಗೆಲ್ಲ ಕೇಳಿಸ್ಬೇಕು ಹಂಗೆ ಹಠ ಮಾಡಿ ಹಂಗೆ ಕಿರ್ಚ್ತಾನೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಕೂಡ ಒಂದೇ ಸಲ ಮಾಡ್ತಾಯಿದ್ದೀನಿ. ತಿಂಡಿಗೆ ಚಿತ್ರಾನ್ನ ಮತ್ತು ಬಸ್ಸಾರು ಮಾಡಿ ನುಗ್ಗೆ ಸೊಪ್ಪಿಂದು ಪಲ್ಯ ಮಾಡಿದ್ದೆ. ಅಮ್ಮನ ಮನೆಯಿಂದ ಬರಬೇಕಾದ್ರೆ ನುಗ್ಗೆ ಸೊಪ್ಪು ಕೂಡ ತೊಗೊಂಬಂದಿದ್ದೆ, ಅದರಲ್ಲೇ ಪಲ್ಯ ಮಾಡಿದ್ದೆ, ಸಖತ್ತಾಗಿತ್ತು. ಹಾಗೆಯೇ ಒಂದು ಸಿರಿಧಾನ್ಯದ್ದು ಪಾಯಸ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದನ್ನು ಪಾಪುಗೆ ತಿನ್ಸೋಕ್ಕೆ ಅಂತಲೇ ಮಾಡಿದ್ದು ನಾನು. ಇದರಲ್ಲಿ ನಾನು ಎರಡು ಥರ ಸಿರಿಧಾನ್ಯನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಿರಿಧಾನ್ಯ ಮಿಕ್ಸ್ ಮಾಡಬಾರ್ದು ಅಂತ ಹೇಳ್ತಾರೆ, ನಾನು ಮಿಕ್ಸ್ ಮಾಡಿಬಿಟ್ಟೆ ಮಾಡೋದು ಮನೇಲಿ. ಒಂದೇ ಸಿರಿಧಾನ್ಯನ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಎರಡರದ್ದು ಟೇಸ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅಂಥ ಮೇಜರ್ ಟೇಸ್ಟ್ ಏನು ಸಿಗ್ ಇರಲ್ಲ, ಮೈಲ್ಡಾಗಿರುತ್ತೆ ಇದ್ರದ್ದು ಟೇಸ್ಟು. ಇವಾಗ ನಾನು ಸಿರಿಧಾನ್ಯನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಫ್ರೈ ಎಲ್ಲ ಮಾಡ್ಕೊಳ್ಳೋದು ಬೇಡ, ವಾಶ್ ಮಾಡಿಕೊಂಡ್ರೆ ಸಾಕು ಡೈರೆಕ್ಟಾಗೇ. ಅದನ್ನು ಒಂದು ನಾಲ್ಕೈದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ಹಾಲು, ಎರಡು ಲೋಟದಷ್ಟು ನೀರನ್ನ ನಾನು ಹಾಕ್ಕೊಂಡು ಇವಾಗ ಫುಲ್ಲು ಹಾಲಲ್ಲೇ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು. ನಾನು ಒಂದು ಲೋಟ ಹಾಲಿಗೆ ಎರಡು ಲೋಟ ನೀರು ಹಾಕ್ಕೊಂಡು ಪ್ರೆಷರ್ ಕುಕ್ ಮಾಡ್ಕೊತಾ ಇದ್ದೀನಿ. ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಎರಡು ವಿಷಲ್ ಹಾಕ್ಸ್ಕೊಂಡ್ಮೇಲೆ ಅದನ್ನು ವಿಷಲ್ ಅದಾಗದೇ ಆರೋದಕ್ಕೆ ಬಿಡಬೇಕು ಕುಕ್ಕರ್ನ.
ಅದನ್ನು ಇದೆಲ್ಲ ಪ್ರೆಷರ್ ತೆಗ್ದ್ಬಿಟ್ಟೆಲ್ಲ ಹಾಕೋದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದು ಇದು ಸಿರಿಧಾನ್ಯ ಅಲ್ವಾ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದಕ್ಕೆ ಚೆನ್ನಾಗಿ ಬೇಯೋದಕ್ಕೆ. ಆಮೇಲೆ ಈ ಕಡೆ ನಾನು ಪಾಕ ಮಾಡ್ಕೊಳ್ಳೋಣ ಬೆಲ್ಲದ್ದು ಅಂತ ಹೇಳ್ಬಿಟ್ಟು ಬೆಲ್ಲನ ಚೆನ್ನಾಗಿ ಹುರ್ಕೊಂಡು ಇದನ್ನು ಪಾಕಕ್ಕೆ ಇಟ್ಕೊತಾ ಇದ್ದೀನಿ. ಇದು ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು, ಗಟ್ಟಿ ಪಾಕ ಎಲ್ಲ ಮಾಡೋ ಅವಶ್ಯಕತೆ ಇರಲ್ಲ. ಪಾಕಕ್ಕೆ ನಾನು ಒಂದು ಎರಡು ಏಲಕ್ಕಿ ಕೂಡ ಕುಟ್ಟಿ ಹಾಕ್ಕೊತೀನಿ, ಅದು ಫ್ಲೇವರ್ ಚೆನ್ನಾಗಿ ಬರಲಿ ಅಂತ, ಘಮ ಚೆನ್ನಾಗಿರುತ್ತೆ. ಹಾಗೆಯೇ ಸಿರಿಧಾನ್ಯ ತಿನ್ನೋದು ತುಂಬ ಒಳ್ಳೆಯದು ನಮ್ಮ ಬಾಡಿಗೆ. ಸಿರಿಧಾನ್ಯದಿಂದ ಯಾವುದೇ ಥರ ಮೈನಸ್ ಇರಲ್ಲ ನಮಗೆ, ಎಲ್ಲ ಅದರದ್ದು ಒಳ್ಳೆ ಗುಣಗಳೇ ಸಿಗುತ್ತೆ. ಇವಾಗ ನಾನು ಬೆಲ್ಲನ ಪಾಕ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇದು ನೋಡಿ ಬೆಂದಿದೆ. ಇದನ್ನೆಲ್ಲ ಸಿರಿಧಾನ್ಯನ ಇದನ್ನು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಮಾಡ್ಕೋತಾ ಇದ್ದೀನಿ. ಫುಲ್ ಕಾಳು ಕಾಳು ಥರನೇ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ. ನೀಟಾಗಿ ಒಂಚೂರು ಮಿಕ್ಸ್ ಮಾಡಿ ನೋಡಿಕೊಂಡೆ. ಮತ್ತು ಬೆಲ್ಲನ ನಾವು ಯಾವುದೇ ಥರ ಬಳಸಬೇಕಾದ್ರೆ ಅದನ್ನು ಸೋಸ್ಕೊಂಡೇ ಹಾಕೋಬೇಕು. ಕೆಲವು ಸಲ ಅದರಲ್ಲಿ ಸಣ್ಣ ಸಣ್ಣ ಕಲ್ಲುಗಳು ಸೇರ್ಕೊಂಬಿಟ್ಟಿರುತ್ತೆ, ಅದನ್ನು ನೀಟಾಗಿ ಸೋಸ್ಕೊಂಡೇ ಬಳಸ್ಕೋಬೇಕು. ಬೆಲ್ಲನ ಡೈರೆಕ್ಟಾಗಿ ಎಲ್ಲೂ ಬಳಸ್ಕೋಬಾರ್ದು ಅಂತ ನನಗನ್ಸುತ್ತೆ. ಇದು ನೋಡಿ ಇವಾಗ ಪಾಯಸ ರೆಡಿಯಾಗಿದೆ. ಇದು ತುಂಬ ಈಸಿ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಬೆಲ್ಲದ ಪಾಕನ. ತಿರ್ಗಾ ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಇದು ಎಲ್ ಎಲ್ಲನೂ ಕೂಡ ಆಲ್ರೆಡಿ ನಾವು ಬೇಯಿಸ್ಕೊಂಡಿದ್ದೀವಲ್ಲ, ಹಾಗಾಗಿ ತಿರ್ಗಾ ಏನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಪಾಯಸ ರೆಡಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಬ್ರೌನ್ ಶುಗರ್ ಕೂಡ ಹಾಕ್ಕೊಂಡಿದ್ದೀನಿ. ಆರ್ಗ್ಯಾನಿಕ್ ಶುಗರ್ ಅಂತಲೂ ಹೇಳ್ಬೋದು. ಇದು ಪಾಪುಗೂ ಅಂಗನವಾಡಿಲಿ ಕೊಡ್ತಾರಲ್ಲ ಅದೇ. ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಕಲರಿಗೆ ಅಷ್ಟೇ, ಟೇಸ್ಟ್ ಚೆನ್ನಾಗೇ ಇತ್ತು ಬೆಲ್ಲದಿಂದ. ಇದನ್ನು ಇವಾಗ ಏಲಕ್ಕಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಏನು ಹಾಕಿಲ್ಲ ನಾನು. ಇದಕ್ಕೆ ಮೇಲೇ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಇವಾಗ ಪಾಪುಗೆ ತಿನ್ನಿಸ್ತೀನಿ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಾಗಿತ್ತು. ಪಾಪು ಅಂತೂ ಇಷ್ಟಪಟ್ಟು ಒಂದು ಬೌಲಷ್ಟು ಖಾಲಿ ಮಾಡ್ದ. ಯಜಮಾನ್ರಿಗೂ ಕೂಡ ತುಪ್ಪ ಹಾಕಿ ಅವ್ರಿಗೂ ಕೂಡ ಕೊಟ್ಟೆ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಹಾಗೆಯೇ ಒಂದು ಪಾಪುಗೆ ಔಟ್ಫಿಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ಯಜಮಾನ್ರು ನಾನು ಒಂದು shirt ಹೊಲಿದಿದ್ದೆ ಪಾಪುಗೆ ಅಂತ, ಅದನ್ನು ನೋಡಿಬಿಟ್ಟು ಒಂದು ಹದಿಮೂರು shirt piece ತೊಗೊಂಬಂದಿದ್ದಾರೆ. ಮತ್ತು ಒಂದು ಎಂಟು ಪ್ಯಾಂಟ್ ಪೀಸೇನೋ ತೊಗೊಂಬಂದಿದ್ದಾರೆ, ಅವ್ನಿಗೆ ಹೊಲಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಹೊಲಿಯೋಣ ಅಂತ ಹೇಳ್ಬಿಟ್ಟು ಇದನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಹಬ್ಬಕ್ಕೆ ಹಾಕೋಕ್ಕಾಗತ್ತೆ ಅಂತ. ಒಂದು ಶರ್ಟು ಮತ್ತು ಚಡ್ಡಿ ಎರಡೂ ಕೂಡ ಸೇಮ್ ಮೆಟೀರಿಯಲಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಶರ್ಟ್ ಇದೆಯಲ್ಲ ಅದನ್ನು ಬಟನ್ ಬಿಚ್ಚಿಬಿಟ್ಟು ಒಳಗಡೆ ವೈಟ್ ಟಿ ಶರ್ಟ್ ಹಾಕ್ಕೊಂಡು ಹಾಕ್ಕೋಬೋದು, ಆ ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಇದು ಚಡ್ಡಿ ಮತ್ತು ಶರ್ಟ್ ಥರ ಅಂತ ಹೇಳ್ಬಿಟ್ಟು ಹೊಲಿತಾ ಇದ್ದೀನಿ. ನೋಡಿ ಇದು ಪ್ರೊಸೆಸಿಂಗಲ್ಲಿದೆ, ಚೆನ್ನಾಗಿ ಬಂತು, ನನಗಂತೂ ತುಂಬ ಇಷ್ಟ ಆಯಿತು. ಚಡ್ಡಿಗೂ ಕೂಡ ಜೇಬೆಲ್ಲ ಇಟ್ಬಿಟ್ಟು ಹೊಲಿಯೋಣ, ಸ್ವಲ್ಪ ಡಿಫ್ರೆಂಟಾಗಿರಲಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಬಟನ್ನಿಗೆಲ್ಲ ನಾನೇ ಹಾಕಲ್ಲ, ಇದನ್ನು ಮಿಷಿನಲ್ಲಿ ಮಾಡ್ತಾರೆ ಗೊತ್ತಾ ಬಟನ್ನು, ಅಲ್ಲಿ ಹಾಕ್ಸ್ಕೊಂಬರ್ತಾರೆ ಯಜಮಾನ್ರು. ಹಾಗಾಗಿ ಬಟನ್ಸ್ ಎಲ್ಲ ನಾನು ಹಾಕಲ್ಲ, ಇವಾಗ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ಬಟನ್ ಹಾಕ್ಕೊಂಡು ಬಂದಮೇಲೆ ಪಾಪುಗೆ ಒಂದ್ಸಲ ಹಾಕಿಸ್ಬಿಟ್ಟು ಟೈಟ್ ಇದೆಯಾ ಲೂಸ್ ಇದೆಯಾ ನೋಡಿಕೊಂಡು ಆಮೇಲೆ ಸ್ವಲ್ಪ ಆಲ್ಟ್ರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಇನ್ನೊಂದು ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ. ಇದು ಯೆಲ್ಲೋ ಕಲರಲ್ಲಿದೆ. ಇದು ಫುಲ್ ಕಂಪ್ಲೀಟ್ ಆಗಿದ್ದು ತೋರಿಸೇ ಇಲ್ಲ ನಾನು.
ಇದಕ್ಕೂ ಕೂಡ ಸೇಮ್ ಕಾಲರ್ ಇಟ್ಬಿಟ್ಟೆ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿ ಬಂತು ಇದನ್ನು ಕೂಡ. ಲಾಸ್ಟಲ್ಲಿ ನಿಮಗೆ ಪಾಪು ಹಾಕ್ಕೊಂಡಿರೋದು ಕೂಡ ತೋರಿಸ್ತೀನಿ. ಇದು ಯಜಮಾನರು ಫ್ಯಾನ್ ಕೂಡ ಕ್ಲೀನ್ ಮಾಡಿಕೊಡ್ತಾಯಿದ್ರು, ಅಪ್ಪ ಬಂತಲ್ಲ ಅಂತ ಹೇಳ್ಬಿಟ್ಟು. ತುಂಬ ದಿನ ಆಗೋಗಿತ್ತು ಕ್ಲೀನ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಡೇ ತಿಂಡಿಗೆ ಎಣ್ಗಾಯಿ ಮಾಡ್ಕೊಂಡಿದ್ದೆ, ಬದನೆಕಾಯಿ ಎಣ್ಗಾಯಿ. ಮತ್ತು ಮಧ್ಯಾಹ್ನದ ಅಡುಗೆಗೂ ಕೂಡ ಅದನ್ನು ತಿಂದ್ವಿ. ಪಾಪುನ ಯಜಮಾನ್ರು ಹೊರಗಡೆ ಕರ್ಕೊಂಡು ಹೋಗ್ತಾರಲ್ಲ ಆವಾಗ, ಮತ್ತು ಪಾಪು ಮಲ್ಕೊಂಡಾಗ, ಯಾವಾಗ ಯಾವಾಗ ನನಗೆ ಟೈಮ್ ಸಿಗುತ್ತೆ ಅವಾಗೆಲ್ಲ ಕೂಡ ಸ್ಟಿಚ್ ಮಾಡಿ ಕೊನೆಗೂ ಕಂಪ್ಲೀಟ್ ಮಾಡಿ ರೆಡಿ ಮಾಡಿದೆ. ಇದನ್ನು ಯಜಮಾನ್ರು ಬಟನ್ಸ್ ಕೂಡ ಹಾಕ್ಸ್ಕೊಂಬಂದರು. ಪಾಪುಗೆ ಹಾಕೋದಕ್ಕೆ ಒಂದೊಂದೆಲ್ಲ ಸರ್ಕಸ್ ನಾವು ಮಾಡೋದು. ಅವನಿಗೇನೋ ಗೊತ್ತಿಲ್ಲ, ಈ ಥರ ಶರ್ಟು ಬಟನ್ಸ್ ಇರೋ ಶರ್ಟ್ಗಳು ಹಾಕ್ಕೊಳ್ಳೋದಕ್ಕೆ ತುಂಬ ಜಾಸ್ತಿ ಹಠ ಮಾಡ್ತಾನೆ. ಬೇಡ ಬಿಚ್ಚಿ ಬಿಚ್ಚಿ ಅಂತ ಫುಲ್ಲು ಹಠ ಮಾಡ್ತಾನೆ. ಇವಾಗ ಕ್ರೀಮ್ ಕೊಟ್ಟು ಕೈಗೆ ಒಂದು ಸ್ವಲ್ಪ ಅವನ್ನ ಡಿಸ್ಟ್ರ್ಯಾಕ್ಟ್ ಮಾಡಿಬಿಟ್ಟು ಫೋಟೋನಾರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀವಿ. ತುಂಬ ಹಠ ಮಾಡ್ತಾನೆ, ಜಾಸ್ತಿ ಬಿಚ್ಚೋ ತನಕ ಬಿಡಲ್ಲ. ನಾನು ಎಷ್ಟು ಆಸೆಪಟ್ಟು ಹೊಲ್ದಿರ್ತೀನಿ ಗೊತ್ತಾ, ಹಾಕೊಳ್ಳೋದಕ್ಕೆ ತುಂಬ ಹಠ ಮಾಡ್ತಾನೆ. ಮತ್ತು ಹಾಗೆ ಇನ್ನೊಂದು ಯೆಲ್ಲೋ ಕಲರ್ ಕೂಡ ಸ್ಟಿಚ್ ಮಾಡಿದ್ದೀನಲ್ಲ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಫೋಟೋ ತೆಗಿಬೇಕಾದ್ರೆ ಮಾತ್ರ ಪೋಸ್ ಕೊಡ್ತಾನೆ, ಆಮೇಲೆ ಫುಲ್ಲು ಹಠ ಬಿಚ್ಚಿ ಬಿಚ್ಚಿ ಅಂತ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.